ಕಲಾಂ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರಿ ಸಂಘ ಸಂಘದ ಸದಸ್ಯರ ಏಳ್ಗೆಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದೆ ಎಂದು ಸಂಘದ ಅಧ್ಯಕ್ಷ ಅಕ್ಬರ್ ಸಾಬ್ ಮುಲ್ಲಾ ಹೇಳಿದರು. ಮಂಗಳವಾರ ಹಿರೇಮುರಾಳ ಸಂಘದ ಕಚೇರಿಯಲ್ಲಿ ಕಲಾಂ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರಿ ಸಂಘದ 8ನೇ ವಾರ್ಷಿಕ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. 300 ಜನ ಸದಸ್ಯರು 3 ಲಕ್ಷ ರೂಪಾಯಿ ದುಡಿಯುವ ಬಂಡವಾಳದೊಂದಿಗೆ ಆರಂಭವಾದ ಸಂಘ ಇಂದು 905 ಸದಸ್ಯರು ಹಾಗೂ 3 ಕೋಟಿ ರೂಪಾಯಿ ದುಡಿಯುವ ಬಂಡವಾಳವನ್ನು ಹೊಂದಿದೆ. ಪ್ರಸಕ್ತ ವರ್ಷ ದುಡಿಯುವ ಬಂಡವಾಳ 31 ಲಕ್ಷ ರೂಪಾಯಿ ಹೆಚ್ಚಾಗಿದ್ದು, ಪ್ರಸಕ್ತ ವರ್ಷದಲ್ಲಿ ಸಂಘ 1,40,000 ನಿವ್ವಳ ಲಾಭ ಗಳಿಸಿದೆ ಎಂದರು. ಸಂಘದ ಬೆಳವಣಿಗೆಗೆ ಸಂಘದ ಸದಸ್ಯರು ಸಂಘದಲ್ಲಿಯೇ ವ್ಯವಹರಿಸಬೇಕು. ಪಡೆದುಕೊಂಡಂತಹ ಸಾಲವನ್ನು ಸಕಾಲದಲ್ಲಿ ತುಂಬಬೇಕು. ಸಂಘದಲ್ಲಿ ಇಡುವಂತಹ ಠೇವಣಿಗೆ ಆಕರ್ಷಕ ಬಡ್ಡಿ ನೀಡುತ್ತಿದ್ದು, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕೆಂದು ಷೇರುದಾರ ಸದಸ್ಯರಿಗೆ ಅಧ್ಯಕ್ಷರು ಕರೆ ನೀಡಿದರು.
ನಾವು 300 ಷೇರುಗಳಿಂದ ನಮ್ಮ ಸಂಸ್ಥೆ ನಾವು ಚಾಲೂ ಮಾಡಿರ್ತೇವೆ. ಈಗ ನಮ್ಮ ಸಂಸ್ಥೆಯ ಒಟ್ಟು ಷೇರುದಾರರು 905 ಷೇರುದಾರರು ಇರ್ತಾರೆ. 33 ಲಕ್ಷ ಚಿಲ್ಲರ್ ದುಡಿಯುವ ಬಂಡವಾಳ. ನಾವು ಸ್ಟಾರ್ಟಿಂಗ್ ಚಾಲೂ ಮಾಡಿದಾಗ 3 ಲಕ್ಷದಿಂದ ನಾವು ಚಾಲೂ ಮಾಡಿದ್ವಿ. ಈಗ ನಮ್ದು 33 ಲಕ್ಷ ದುಡಿಯುವ ಬಂಡವಾಳ ಆಗಿರ್ತದೆ. ಕಳೆದ ವರ್ಷ 2024ಕ್ಕೆ ಮಾರ್ಚ್ 31, 2024ಕ್ಕೆ ನಮ್ಮ ದುಡಿಯುವ ಬಂಡವಾಳ 2 ಕೋಟಿ 98 ಲಕ್ಷ ರೂಪಾಯಿ ನಮ್ಮ ದುಡಿಯುವ ಬಂಡವಾಳ ಆಗಿರ್ತದೆ. ಅದೇ ರೀತಿ 2025 31/5/2031ಕ್ಕೆ 3,30,19,297, ಅಂದರೆ 33,36,218ರಷ್ಟು ಹೆಚ್ಚಾಗುತ್ತದೆ. ಇದು ಹೇಳಲು ನಮಗೆ ಸಂತೋಷ ಅನಿಸುತ್ತದೆ. 2020, 24, 25ನೇ ಸಾಲಿನ ವರ್ಷಕ್ಕೆ ಲಾಭ 1,40,107 ರೂಪಾಯಿ ಆಗಿರುತ್ತದೆ. ಸದಸ್ಯರು ಉತ್ತಮ ತ್ವರಿತ ಸೇವೆ ನೀಡಲು ಒಂದು ವರ್ಷದ ಅವಧಿಯಲ್ಲಿ 12 ತಿಂಗಳು 12 ಆಡಳಿತ ಮಂಡಳಿ ಸಭೆಗಳು ಜರುಗುತ್ತವೆ. ಸಂಘವು ಸದೃಢವಾಗಿ ಬೆಳೆಯಲು ಹಾಗೂ ಸಮತೋಲನ ಅಭಿವೃದ್ಧಿಗಾಗಿ ನೀಡುತ್ತಿರುವ ಪ್ರೋತ್ಸಾಹ, ಪರಿಗಣನೆ ಹಾಗೂ ಸಹಕಾರಕ್ಕೆ ತಮ್ಮ ನಾವು ಸದಾ ಚಿರಋಣಿ. ಸದಸ್ಯರು ವೈಯಕ್ತಿಕ ಧಕ್ಕೆ ಆಗದಂತೆ ರೀತಿಯಲ್ಲಿ ಕನಿಷ್ಠ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸುತ್ತೇವೆ.
ವಾರ್ಷಿಕ ವರದಿ ವಾಚನವನ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೊಹಮ್ಮದ್ ರಫೀಕ್ ಅವಟಿ ವಾಚಿಸಿದರು.
2025ಕ್ಕೆ 38,53,400 ರೂಪಾಯಿ ಇರುತ್ತದೆ. ನಿಧಿಗಳು: ವರದಿ ವರ್ಷ ಅಂದರೆ ದಿನಾಂಕ 31-3-2025ಕ್ಕೆ 33,66,033 ರೂಪಾಯಿ ಇರುತ್ತದೆ. ಠೇವುಗಳ: ಕಳೆದ ವರ್ಷ ಅಂದರೆ 31-3-2024ಕ್ಕೆ 2,27,09,173 ಇರುತ್ತದೆ. ವರದಿ ವರ್ಷ ಅಂದರೆ ದಿನಾಂಕ 31-3-2025ಕ್ಕೆ.
2,58,53,923ರಷ್ಟು ಇರುತ್ತದೆ. ಪ್ರಸಕ್ತ ವರ್ಷ 31,44,750 ರೂಪಾಯಿರಷ್ಟು ಹೆಚ್ಚಳವಾಗಿದ್ದು, ಇದು ತಾವುಗಳ ಸಂಘದ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ಎತ್ತಿ ತೋರಿಸುತ್ತದೆ.
ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಪಿಗ್ಮಿ ಗ್ರಾಹಕರಿಗೆ ವಿಶೇಷ ಸನ್ಮಾನವನ್ನ ಮಾಡಲಾಯಿತು. ಇದೇ ವೇಳೆ ವಿಶೇಷ ಗೌರವ ಸಮರ್ಪಣೆಯನ್ನ ನಿವೃತ್ತ ವೈದ್ಯ ಪ್ರವೀಣ್ ಕುಮಾರ್ ಜಾಗೀರ್ದಾರ್ ಅವರಿಗೆ ಸಲ್ಲಿಸಲಾಯಿತು. ಸಭೆಯಲ್ಲಿ ಪ್ರಸನ್ನ ಕುಮಾರ್ ಜಾಗೀರ್ದಾರ್, ಸುನಿಲ್ ಕುಮಾರ್ ಜಾಗೀರ್ದಾರ್, ಗಣ್ಯರಾದ ಮಲ್ಲನಗೌಡ ಪಾಟೀಲ್, ಚಂದ್ರಶೇಖರ ಮೊಡಗಿ, ಸಂಘದ ಉಪಾಧ್ಯಕ್ಷ ಬಾಬುಸಾಬ್ ಮುಲ್ಲಾ, ಜಾವೀದ್ ಇನಾಮದಾರ್, ಪೀರ್ ಸಾಬ್ ಮುಲ್ಲಾ, ಹುಸೇನ್ ಮುಲ್ಲಾ, ಮೆಹಬೂಬ್ ದನ್ನೂರ್, ಮುರ್ತುಜ್ ಮುದ್ದೇಬಿಹಾಳ್, ಇಮಾಮ್ ಸಾಬ್ ಮಲಗಲ್ದಿನ್ನಿ, ಅಲ್ಲಾ ಬಕ್ಷ್ ಟಕ್ಕಳಗಿ, ಹುಸೇನ್ ಬಾಷಾ ತಾಳಿಕೋಟೆ, AA Surpur, SM Makandar, SR Mulla ಸೇರಿದಂತೆ ಹಿರೇಮುರಾಳ್ ಗ್ರಾಮದ ಗಣ್ಯರು, ಹಿರಿಯರು, ಸಂಘದ ಸದಸ್ಯರು, ಸಿಬ್ಬಂದಿಗಳಾದ ಪ್ರವೀಣ್ ನಾಗರಬೆಟ್ಟ, ಯಮನೂರ್ ಬೈಲ್ಪತ್ತಾರ್ ಇತರರು ಭಾಗವಹಿಸಿದ್ದರು. ಮೆಹಬೂಬ್ ಮುಲ್ಲಾ ಪ್ರಾರ್ಥಿಸಿದರೆ ನಿಂಗಣ್ಣ ಜಾಲ್ವದಗಿ ನಿರೂಪಿಸಿ ವಂದಿಸಿದರು.